Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Preethi. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಾಟಿ ಕೋಳಿಯನ್ನು ಯಾವ ರೀತಿ ಕಟ್ ಮಾಡೋದು ಅಂದರೆ ಅದನ್ನು ಮನೇಲೇ ಹೇಗೆ ಸುಡೋದೇ ಆಗಿರ್ಬೋದು ಅಥವಾ ಅದು ಪುಕ್ಕ ಎಲ್ಲ ತೆಗಿತಾರಲ್ಲ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ. ಜೊತೆಗೆ ಊರಿಂದ ನಾವು ಬೆಂಗಳೂರಿಗೆ ಬಂದ್ವಿ. ಅಲ್ಲಿ ಪಾಪುಗೆ ಅಂತ ಜಾನು ಕೊಲೀಗೊಬ್ಬರು ಒಂದು ಬಾಕ್ಸ್ ಮಾವಿನ ಹಣ್ಣು ಮತ್ತು ಬಾಕ್ಸಿಂಗ್ ಮಾಡ್ತಾರಲ್ಲ ಅದೊಂದು ಫುಲ್ಲು ಸೆಟ್ಟನ್ನೇ ಕಳಿಸ್ಕೊಟ್ಟಿದ್ರು. ಪಾಪು ಬರ್ಡೇ ಇತ್ತು, ಹಾಗೆ ಏನೂ ಕೊಡೋಕ್ಕಾಗಿಲ್ಲ ಅಂತ ಹೇಳಿ ಆ ಒಂದು ಸೆಟ್ಟನ್ನು ಕಳಿಸ್ಕೊಟ್ರು. ಮತ್ತು ಮಾವಿನ ಹಣ್ಣನ್ನು ಕೂಡ ಕೊಟ್ಟು ಕಳಿಸಿದ್ರು. ಚೆನ್ನಾಗಿತ್ತು. ಅವ್ರಿಗೆ ಒಂದು thanks ಹೇಳ್ಬಿಡು ಅಂತ ಜಾನು ರೆಕಾರ್ಡ್ ಮಾಡಿ ಕಳ್ಸೋಕ್ಕೆ ವಾಯ್ಸ್ ಮೆಸೇಜು ವಾಯ್ಸ್ ನೋಟ್ ಕಳ್ಸೋದಕ್ಕೆ ಅಂತ thanks ಹೇಳು ಅಂಕಲ್, thanks thank you ಅಂತ ಹೇಳು ಅಂದರೆ ಅವನು ಏನು ಮಾಡಿದ್ರು ಹೇಳ್ತಾ ಇಲ್ಲ. ಹಾಂ ಹಾಂ ಹೋಗಲಿ ಅಂತೇಳಿ ನಾವೇ ಅವ್ರಿಗೆ ಒಂದು ಥ್ಯಾಂಕ್ಸ್ನ ಹೇಳಿದ್ವಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ಈ ಥರ ಎಲ್ಲ ಕೋಳಿ ಕಟ್ ಮಾಡೋದೆಲ್ಲ ಹಾಕಿದ್ರೆ ಏನಾದರೂ ಕಾಪಿರೈಟ್ ಕ್ಲೈಮ್ ಬರುತ್ತಾ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ. ಸದ್ಯಕ್ಕೆ ಬ್ಲರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಈ ಥರದ್ದೆಲ್ಲ ಬ್ಲಡ್ಡು ಇದೆಲ್ಲ ತೋರಿಸಿದ್ರೆ ಮೋಸ್ಟ್ಲಿ ಕಾಪಿರೈಟ್ ಬೀಳ್ಬೋದು ಅಥವಾ ಬೇರೆ ಏನಾದ್ರು ಸ್ಟ್ರೈಕ್ ಬೀಳ್ಬೋದೇನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಯಾರಿಗಾದ್ರೂ ಗೊತ್ತಿದ್ದರೆ ಒಂದು ಕಮೆಂಟ್ನ ಮಾಡಿ. ಹೇಗೆ ಜಸ್ಟ್ ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಒಂದಷ್ಟು ಕ್ಲಿಪ್ಪಿಂಗ್ ಡಿಲೀಟ್ ಆಗಿಬಿಟ್ಟಿದೆ, ಹೇಗೆ ಅಂತ ಗೊತ್ತಿಲ್ಲ. ಕ್ಲೀನಿಂಗ್ ಮಾಡೋದೆಲ್ಲ ಇಟ್ಕೊಂಡಿದ್ದೆ, ಅದೆಲ್ಲ ಹೋಗ್ಬಿಟ್ಟಿದೆ. ನನ್ನ ಹತ್ರ ಎಷ್ಟು ಕ್ಲಿಪ್ಪಿಂಗ್ ಇದೆಯೋ ಅಷ್ಟನ್ನು ಹಾಕಿದ್ದೀನಿ. ಈ ಥರದ್ದು ಏನಾದರೂ ವೀಡಿಯೋ ಬೇಕು ಪೂರ್ತಿ ಕ್ಲೀನ್ ಮಾಡೋದಿಲ್ಲ ಅಂದರೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಯಾವಾಗಲಾದ್ರೂ ಊರಿಗೆ ಹೋಗಿದಾಗ ಕ್ಲೀನ್ ಮಾಡಿದ್ರೆ ತಂದು ಖಂಡಿತವಾಗ್ಲೂ ವೀಡಿಯೋ ಮಾಡಿಕೊಂಡು ಅಪ್ಲೋಡ್ನ ಮಾಡ್ತೀನಿ. ನಿಮಗೆ ಮತ್ಯಾವುದಾದ್ರೂ ವೀಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆ ವಿಡಿಯೋನೂ ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಶೇರ್ ಮಾಡಿ ಪ್ಲೀಸ್. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಲ್ಲ ಅವರೇ ತುಂಬ ನೋಡ್ತಿರೋದು. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನನ್ನ ಚಾನಲ್ನ ನೋಡ್ತಾನೇ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ, ಇಲ್ಲಾಂದರೆ ನೋಡೋದೇ ಇಲ್ವಲ್ಲ ಅನ್ನೋ ಫೀಲಿಂಗಲ್ಲೇ ವೀಡಿಯೋ ಮಾಡೋದಕ್ಕೆ ಮೂಡು ಕೂಡ ಬರಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇಲ್ಲ, ಬರೀ ಫಾರಂ ಕೋಳಿ.
ಮಡ್ಗಲ್ದ ಕಣಪ್ಪ, ತಲೆ ಹಾಕ್ಬಿಡು ಒಳಗೆ.
ಒಂಚೂರು
ಪಾಪ ಏನದು? ಹಾಂ, ಏನಾಯ್ತು ಕೊಕ್ಕಗೆ? ಕೊಕ್ಕು ಅಲ್ಲೇ ಜನ
ಲೇ ಸೊ ಇದು ಅದಾಡ್ತಾನ
ನೋಡು, ಪಂಜದೊಳಗೆ ಹೋಗಿ ಕುತ್ಕೊಂಡೆ ಬಿಟ್ನಲ್ಲ ಅವನಿಗೆ ಜನ.
ಕಾಲು ಕುಕ್ಕರಿಸ್ಕೊಂಡು ಕೂತ್ಕೊಂಡ. ಕೋಳಿ ಕೋಳಿ.
ತಲೆ ಎಲ್ಲ ಏನಾಯ್ತದ ಮನೆ ಹೋಯ್ತೈತಲ್ಲ, ಸಾಕು ಬೇಡ, ತಲೆ ಏಟಾಗುತ್ತೆ ದೊಳ.
ಬಿಸ್ಲೋ ಬಾ, ಒದ್ದಾಡ್ಬೇಡ.
ಸರಿ ಆಯ್ತು,
ಸುಮ್ಮನೆ ಯಾಕೆ
ನಾನು ನೋಡಲ್ಲಿ ಕರೆಕ್ಟಾಗಿ ಅದ್ರೊಳಕ್ಕೆ ತುರಿಕತ್ತ ನೋಡು.
ಇರ್ಲಿ ಬಿಡಮ್ಮ.
ಏ ಕೋಳಿ ಮಾತ್ರ ಮಾಡು.
ನೋಡ್ದ ಕೂಕನ್ನ.
ಹ್ಞೂ ಬೇಯಬೇಕು, ಬರೀ ಮಸಿ ಆಗೋದಷ್ಟೇ.
ಏನಪ್ಪ ಏನಪ್ಪ? ಹ್ಞೂ ನೀರು ನೀರು ಹಾಕ ಆಟ ಆಡ್ ಸಾಕಾಯ್ತಾ? ಇಲ್ವಾ?
ತಲೆಗಿಲ್ಲ ಅಷ್ಟೇ ಇರೋದು. ಹಾಂ ಹೊಡಿ, ಪಂಚ್ ಮಾಡು. ಹಾಂ ಮಾಡು ಮಾಡು, ಜೋರಾಗಿ ಮಾಡು. ಡಿಶಮ್ ಡಿಶಮ್ ಅಂತ ಮಾಡು.
ಮೂರು ಮಾಡು.
ಇನ್ನ ಇನ್ನ ಮಾಡು, ಎರಡು ಕೈಲೂ ಇಲ್ಲಿ ಡಿಶಮ್ ಡಿಶಮ್ ಡಿಶಮ್. ಹ್ಞೂ ಹೊಡಿ, ನಾನು ಹಿಡ್ಕೋತೀನಿ ನೋಡಿ. ಹೋಗ್ ಹೊಡಿಯೋ ಗಾಡೋಗು, ಹೊಡಿಯಮ್ಮ. ಹಾಂ ಪಂಚ್ ಮಾಡು, ಪಂಚ್ ಮಾಡು ಹಿಂಗೆ. ಗುಡ್ ಬಾಯ್, ಗುಡ್ ಬಾಯ್. ಹೊಡಿ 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 ಬೇಗ. ನಾನು ಹಿಡ್ಕೋತೀನಿ, ಆ ಕಡೆಯಿಂದ ಹೊಡಿ, ಆ ಕಡೆಯಿಂದ ಹೊಡಿ, ಹೊಡಿ ಅಲ್ಲಿ ನಿಂತ್ಕೊಂಡು ಹೊಡಿ. ಜೋರಾಗಿ ಮಾಡಬೇಕು, ಜೋರಾಗಿ ಕೊಡು, ಅಮ್ಮ ತೋರಿಸುತ್ತೆ ನಿಂಗೆ. ಹೊಡಿ ಜೋರಾಗಿ ಹೊಡಿ, ಹೊಡಿ ಜೋರಾಗಿ ಹೊಡಿ, ಹೊಡಿ ಹೊಡಿ, ಹೊಡಿಬೇಕು, ಫೋರ್ಸಾಗಿ ಹೊಡಿಬೇಕು ಠ್, ಠ್ ಅಂತ.
ಸರಿ ಇಲ್ಲೇ
ನೋಡ ಪಪ್ಪ ಹೆಂಗ್ ಹೊಡಿತೈತೆ.
ಇಲ್ಲೇ ನಿಂತ್ಕ.
ಅದು ಗ್ರಿಪ್ ಇಲ್ಲ ಜನ, ಗ್ರಿಪ್ ಸಿಗಲ್ಲ.
ಹಾಂ ನಿಂತ್ಕೊ, ಹೊಡಿ ಈಗ, ಹೊಡಿ ಬಾ ಈಗ.
ಚಿಕ್ಕ ಮಕ್ಳಿಗೆ ಸಾಕು, ಆದ್ರೆ ಅವ್ರು ಆಡ್ಬೇಕಾದ್ರ ಮೇಲೆ ನಿಂತ್ಕೊಂಡು ಅಷ್ಟೆ.
ಹೊಡಿ ಹೊಡಿ.
ಹೊಡಿ ಫೋರ್ಸಾಗಿ ಹೊಡಿ. ಡಿಶುಮ್ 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 ಡಿಶುಮ್. ಅವ್ನ ಮುಖ ಕೊಡ್ದುಟ ಜನ. ಹೂ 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 ಹೂ. ನೀನು ಹಾಕೋ ಜನ, ನೀನು ಹಾಕೋ, ಈ ಕೈದು ಬಿಚ್ಕೊಂಡು ಹಾಕೋ ನೀನು. ಹ್ಞೂ ಹ್ಞೂ ಸೂಪರ್.
ಅಷ್ಟೇ, ನಾಳೆ ಕೆಲಸ ಮಾಡಲ್ಲ.
ಇಲ್ಲಿ ನೋಡು ಜನ, ಉಲ್ಟಾ ಹಾಕಿದ್ದೆ ನೀನು, ಯಾವ ಥರ ಹಾಕೋದಂತಿದ್ರ ಮೇಲೆ ಐತೆ ನೋಡಿ.
ಆಯಿತು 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 ಅಂಕಲ್ thank you ಹೇಳಪ್ಪ. ಬಡ್ಡು ಹೇಳಪ್ಪ, ಬಡ್ಡು ಕೊಡ್ತೀನಿ. ಹ್ಞೂ ಚಿನ್ನ ಮೇಲೆ
ಹೇಳು.
ಚಿನ್ನಿ ಅಂಕಲ್ ಅಂಕಲ್ ಹಾಂ ಹಾಂ Thank thank you ಹೇಳಮ್ಮ.
ಹ್ಞೂ ಹಾಕು ಹಾಕು. ಮೇಲ್ಗಡೆ ಹಾಕಿದ್ದೀನಿ ಅಲ್ಲೇ. ಇದೊಂದು ಹೇರ್ ಫಿಲ್ ಮಾಡೋದಕ್ಕೆ ಚೆನ್ನಾಗೈತೆ ಅಲ್ವ ಜನ? ಎಷ್ಟು ಪುಟಾಣಿಗೈತೆ. ಹಾಂ, ಏರ್ ಫಿಲ್ ಮಾಡೋದಿದು. ಫಿಲ್ ಮಾಡಾಯ್ತು ಏರು. ಹಿಡ್ಕೊ, <laughs> ಏರ್ ಫಿಲ್ ಮಾಡಾಯ್ತು ಬಿಡೋ. ಮ್ಯಾಂಗೋ ಅದಿದು ಒಂದು ಬಾಕ್ಸ್ ಐತೆ ಮ್ಯಾಂಗೋ. ವಾವ್, ಗಮ್ ಅಂತ ಐತೆ ಜನ. ಎಷ್ಟು ಮ್ಯಾಂಗೋಸ್ ಚೆನ್ನಾಗೈತೆ ಮ್ಯಾಂಗೋ. ಕೆಲವೊಂದು ಹಣ್ಣಾಗಿದೆ, ಕೆಲವೊಂದು ಇನ್ನೂ ಹಣ್ಣಾಗಿಲ್ಲ. ಏರ್ ಫಿಲ್ ಮಾಡ್ತಾವನೆ ಅವನೇ ನಿಂತ್ಕೊಂಡು. ಇವಾಗ ಓಪನ್ ಮಾಡಿದ್ವಲ್ಲ ಅದ್ರದ್ದೆಲ್ಲ ಏನು ಬಿಟ್ಟಿದ್ದೀವಿ. ಇದು ಮ್ಯಾಂಗೋ ಸ್ಮೆಲ್ ಸಕ್ಕದಾಗೈತೆ, ಟೇಸ್ಟ್ ಹೆಂಗೈತೆ ಅಂತ ನೋಡಬೇಕು. ಏನಾದರೂ ಜನ ಆಲ್ಫಾನ್ಸ್ ಅಂತೆ.
ಕೆ ಜಿ ಬಾಕ್ಸ್ ಇದು.
ಫೈವ್ ಕೆ ಜಿ ಅದ್ರ ಮೇಲೆ ಇರೋದು ಬಾಕ್ಸ್.
ಕೆ ಜಿಗೆ ಎಷ್ಟು? ನಾಲ್ಕು ಹಣ್ಣು ಐದು ನಾಲ್ಕು ಹಣ್ಣು ಬರ್ತಾವೆ ಅಷ್ಟೇ ಅವು.
ಹ್ಞೂ
ಯಾ ಇಪ್ಪತ್ತರ ಮೇಲೆ ಹೋಗಿ.
ಅಲ್ಲೊಂದು ಟ್ವೆಂಟಿ ಒಂದು ತರ್ ಹತ್ತತ್ರ ಒಂದು ತರ್ಟಿ ಎಣ್ಣೆ ಇರ್ಬೋದು ಅಲ್ಲಿ. ಮ್ಯಾಂಗೋ ಆಲ್ಫನ್ಸ್ ತೌಸಂಡ್ ರುಪೀಸ್ ಇರ್ಬೋದಂತೆ ಮ್ಯಾಂಗೋ ಹಣ್ಣಿಗೆ. ನಮಗೆ ಗಿಫ್ಟ್ ಕೊಟ್ಟಿದ್ದು,
ಬರ ಕೈ ತೊಳ್ಕೊ ಬರ.
ನಾವು ತಂದಿದ್ದಲ್ಲ. ನೀಟಾಗಿ ತೊಳಿ ಜನ ಮೇಲ್ಗಡೆ ಎಲ್ಲ ಒಂದು ಸಿಪ್ಪೆ ಎಲ್ಲ ತಿಂತಾನೆ.
ತೊಳಕಿನ ತಣ್ಣಗಾಗ್ಲಿ, ಕೈ ತೊಳ್ಕೊ ಬರಮ್ಮ. ಹಣ್ಣು ಹಣ್ಣು ಹಣ್ಣು.
ಗಿಫ್ಟ್ ಕಳಿಸಿರೋದು ಮ್ಯಾಂಗೋ ಮತ್ತು ಬಾಕ್ಸಿಂಗ್ ಏನಿದೆ ಸೆಟ್ಟು, ಅದು ಕೂಡ ಗಿಫ್ಟ್ ಕಳಿಸಿರೋದು. ಹಣ್ಣು ಅವನಿಗೇನೆ, ನಮಗೆ ಅಂತ ಕೊಟ್ಟಿರೋದಲ್ಲ ಅಲ್ವಾ ಜನ?
ಹ್ಞೂ
ಹಣ್ಣು ಅವನಿಗೇನೆ, ಗಿಫ್ಟೂ ಅವನಿಗೇನೆ.
ಎರಡು ಅವನಿಗೆ ಗಿಫ್ಟ್ ಸಿಕ್ಕಿರೋದು. ಅವನ ಜೊತೆ ನಾವು ಮ್ಯಾಂಗೋ ತಿನ್ಕೊಳ್ಳೋದು. ತುಂಬ ಟೇಸ್ಟಾಗಿರುತ್ತೆ ಅಂತ ಅಂದ್ಬಿಟ್ಟು ಇವನ್ನ ನೆನೆಸ್ಕೊಂಡು ತಗೊಂಡು ಮನೆಗೆ ಕಳಿಸಿದ್ದಾರೆ ಗಿಫ್ಟ್ನ. ಮತ್ತು ಮ್ಯಾಂಗೋನು ಗಿಫ್ಟ್ ಮಾಡಿದ್ದಾರೆ, ಒಂದು ಪೂರ್ತಿ ಒಂದು ಬಾಕ್ಸು. ನೋಡೋಣ ತಿಂದ್ಬಿಟ್ಟು ಟೇಸ್ಟ್ ಹೇಗಿರುತ್ತೆ ಅಂತ. ಇದು ಅದಕ್ಕೆ ಹಾಕ್ಬಿಟ್ಟು ಹೊಡೆಯೋದು ಸ್ವಲ್ಪ.
ಬಿಸಿ ಬಿಸಿ
ಹಾಂ, ಬಿಸಿ ಬಿಸಿ. ಅದು ಮುಂದೆ ಇಟ್ಕೊಂಡ್ರೆ ಯಾಕೆ ಬಿಸಿ ಆಯಿತು? ಅವ್ರು ಎಲ್ಲೇ ಸುತ್ಕೊಂಬಂದವರು ತಗೊಂಡು.
ಸಮ್ಮರ್
ಚೆನ್ನಾಯ್ತಾ?
ಬಿಸಿ ಏನು ಗೊತ್ತಾಗಿದೆ ಬಿಸಿಲಿ
ಗಾಡೀಲಿ ತೊಗೊಬಂದಿರೋದಕ್ಕೆ
ಹೊರಗಡೆ ಬಿಸಿ ಹಂಗೈತೆ.
ಬಿಸಿಲಿರೋದಕ್ಕೆ ಬಿಸಿ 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 ಅಂತ ನೋಡೋಣ. ವಾವ್ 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 ವಾವ್, ಸಿಕ್ಕಾಪಟ್ಟೆ.
ಆಮೇಲೆ ತಿನ್ನುವಂತ ಬಿಡು ತಣ್ಣಗಾದ್ಮೇಲೆ
ಅದೆಲ್ಲ ಯಾರು ತಿಂದು ಖಾಲಿ ಮಾಡ್ತಾರೆ?
ಮಾಡಿಕೋ ಊಟ ತಿನ್ನು.
ಫ್ರಿಜ್ಗಾದ್ರೂ ಎತ್ತಿಡು ಜನ. ಫ್ರಿಜ್ಗೆ ಇಟ್ಕೊಂಡ್ರೆ ಸ್ವಲ್ಪ ಒಂದು ವೀಕ್ ತನಕ ಬರುತ್ತೆ ಅನಿಸುತ್ತೆ, ಇಲ್ಲಾಂದರೆ ಹಣ್ಣಾಗ್ಬಿಟ್ಟು ಹೋಗ್ಬಿಡುತ್ತೆ. ಸ್ವೀಟ್ ಆಗೈತೆ, ಚೆನ್ನಾಗೈತೆ. ಅದು ಸಿಪ್ಪೆನೂ ಅಷ್ಟೇ, ಅದನ್ನು ತಿಂದ್ಬಿಟ್ಟು ಹಣ್ಣು ತಿಂದ್ಬಿಟ್ಟು ಸಿಪ್ಪೆ ಬಿಸಾಕಬೇಕು ಅನ್ನೋ ಥರ ಏನಿಲ್ಲ. ಸಿಪ್ಪೆನೂ ಜನ ಎಷ್ಟೊಂದು ಸಾಫ್ಟ್ ಆಗೈತೆ ನೋಡು, ಒಗ್ರು ಇಲ್ಲ. ಅಯ್ಯೋ, ಇಲ್ಲಿ ಕವರೊಳಗಡೆ ಹೋಗಿ ತುರ್ಕೊಬಿಟ್ಟವನೆ. ಇಷ್ಟು ದೊಡ್ಡ ಕವರಲ್ಲಿ ಕೊಟ್ಟಿರೋದು. ಎಂತೆಂತ ಆಟ ಆಡ್ತಾನೆ ಅಂದರೆ ಯಪ್ಪ ಶಿವ. ಅರ್ಧೋಗುತ್ತೆ ಜನ, ಅರ್ಧೋಗುತ್ತೆ, ಬೇಡ ಬೇಡ ಜನ ಬೇಡ, ಅರ್ಧೋಗುತ್ತೆ, ಎತ್ತಿಡಕ್ಕೆ ಬೇಕಾಗುತ್ತೆ ಇದನ್ನು. ಅವ್ನು ಆಡಲ್ಲ ಇವಾಗಲೇ, ಅವ್ನು ಇನ್ನೊಂದು ಸ್ವಲ್ಪ ಏಜ್ ಆಗಬೇಕು, ಇನ್ನೂ ಒಂದು ವರ್ಷ ಆದ್ರೆ ಆದರೂ ಬೇಕು ಆಡೋಕ್ಕಲ್ಲ ಜನ. ಹಾಂ,
ಬಾಟ್ಲ.
ಸುಮ್ಮನೆ ಒಂದು ಎರಡು ನಿಮಿಷ ಆಡ್ದ, ಬಟ್ ಇದನ್ನು ಆಡ್ಬೇಕಂದ್ರೆ ಇನ್ನೂ ಒಂದು ವರ್ಷ ಬೇಕು. ಹ್ಞೂ ಏ ಕಳ್ಳ, ಹಿಂಗೇನೆ ಎಲ್ಲಾದರೂ ಈ ಥರ ಜಾಗ ಸಿಕ್ಬಿಟ್ರೆ ಸಾಕು ಹೋಗಿ ತುರಿಕೊಬಿಡೋದು. ಮಾಲಲ್ಲೂ ಹಂಗೆ ಮಾಡ್ದ ಅವತ್ತು ಪಿಜ್ಜಾ ತಿನ್ನಕ್ಕೆ ಹೋದಾಗ ಹೋಗ್ಬಿಟ್ಟು ಆ ಥರ ಏನೋ ಸ್ಟ್ಯಾಂಡ್ ಇದು ಮಾಡಿದ್ರಲ್ಲ ಜನ, ಕೆಳಗೋಗಿ ಮಲಗಿದ್ದ ಅವನು. ದಕ್ಷಿಣ ಅಯ್ಯಯ್ಯೋ ತಲೆ ಹೊಡೀತು ನೋಡು. ಅದನ್ನು ಹಿಡ್ಕೊಂಡು ಹೋಗೋಣ ಒಳಗಡೆಗೆ. ಬಾರೋ ಸಾಕು, ಹಣ್ಣು ಕೊಡ್ತೀನಿ. ಹಣ್ಣು ಬೇಡವಂತೆ ಜನ.